ನಮಸ್ಕಾರ. ಇವತ್ತು ನಾವು ಅಮೆರಿಕದ ಟೆಕ್ಸಾಸ್ನಲ್ಲಿ ನಡೆದ ಒಂದು ಆಮ್, ದೊಡ್ಡ ಇಮಿಗ್ರೇಷನ್ ಫ್ರಾಡ್ ಕೇಸ್ ಬಗ್ಗೆ ಮಾತಾಡೋಣ. ಎಫ್ಬಿಐ ಅವರು ಇಬ್ರೂ ಪಾಕಿಸ್ತಾನಿ ಪ್ರಜೆಗಳನ್ನ ಅರೆಸ್ಟ್ ಮಾಡಿದ್ದಾರೆ.
ಹೌದು, ನಮ್ಮ ಇವತ್ತಿನ ಚರ್ಚೆಗೆ ಒಂದು ಲೇಖನ ಆಧಾರವಾಗಿದೆ. ಅದರಲ್ಲಿ ಈ ವಂಚನೆ ಬಗ್ಗೆ ಡೀಟೇಲ್ಸ್ ಇದೆ, ಮತ್ತೆ ಆಫೀಸರ್ಸ್ ಹೇಗೆ ರಿಯಾಕ್ಟ್ ಮಾಡಿದ್ದಾರೆ ಅಂತಾನೂ ಇದೆ. ಸೊ ನಮ್ಮ ಗುರಿ ಏನು ಅಂದ್ರೆ, ಈ ಸ್ಕ್ಯಾಮ್ ಹೇಗೆ ನಡೀತು, ಯಾರು ಇದರ ಹಿಂದೆ ಇದ್ರು, ಮತ್ತೆ ಇದರ ಪರಿಣಾಮಗಳೇನು ಅಂತ ಅರ್ಥ ಮಾಡ್ಕೊಳ್ಳೋದು. ಇದು ಏನೋ ಸಣ್ಣ ವಿಷಯ ಅಲ್ಲ, ತುಂಬಾ ವರ್ಷಗಳಿಂದ ನಡೀತಿದ್ದ ಒಂದು ನೆಟ್ವರ್ಕ್ ಅಂತ ಹೇಳ್ತಿದ್ದಾರೆ.
ಹೌದು, ಕರೆಕ್ಟ್. ಇದರಲ್ಲಿ ಅರೆಸ್ಟ್ ಆಗಿರೋರು ಮೂವತ್ತೊಂಬತ್ತು ವರ್ಷದ ಅಬ್ದುಲ್ ಹಾದಿ ಮುರ್ಷಿದ್ ಮತ್ತೆ ಮೂವತ್ತೈದು ವರ್ಷದ ಮೊಹಮ್ಮದ್ ಸಲ್ಮಾನ್ ನಾಸಿರ್. ಇವರ್ ಜೊತೆಗೆ ಟೆಕ್ಸಾಸ್ನ ಒಂದು ಲಾ ಫರ್ಮ್ ಮತ್ತೆ ಆ ರಿಲಯಬಲ್ ವೆಂಚರ್ಸ್ ಇಂಕ್ ಅಂತ ಒಂದು ಕಂಪನಿ ಮೇಲೂ ಆರೋಪ ಇದೆ. ಇವರ ಮೇಲಿರೋ ಚಾರ್ಜಸ್ ಎಲ್ಲ ತುಂಬಾ ಸೀರಿಯಸ್ ಆಗಿದೆ ನೋಡಿ. ಅಮೆರಿಕ ದೇಶಕ್ಕೆ ಮೋಸ ಮಾಡೋಕೆ ಸಂಚು, ವೀಸಾ ಫ್ರಾಡ್, ಮನಿ ಲಾಂಡ್ರಿಂಗ್.
ಹಾ, ಮನಿ ಲಾಂಡ್ರಿಂಗ್ ಅಂದ್ರೆ ಹಣ ಅಕ್ರಮ ವರ್ಗಾವಣೆ ಅಲ್ವಾ?
ಹೌದು, ಅದೇ. ಮತ್ತೆ ರ್ಯಾಕೆಟರಿಂಗ್ ಅಂತಾನೂ ಚಾರ್ಜ್ ಇದೆ.
ಲಿ ಒಂದು ಆರ್ಗನೈಸ್ಡ್ ಗ್ರೂಪ್. ಅವರು ಸಿಸ್ಟಮ್ಯಾಟಿಕ್ ಆಗಿ ಇಲ್ಲಿಗಲ್ ಕೆಲಸಗಳನ್ನ ಮಾಡ್ತಾನೆ ಇರ್ತಾರೆ, ಲಾಂಗ್ ಟೈಮ್, ಒಂದು ದಂಧೆ ತರ. ಈ ಕೇಸಲ್ಲಿ ಇವರು ವಲಸೆ ವಂಚನೆಯನ್ನೇ ಒಂದು ಬಿಸ್ನೆಸ್ ತರ ನಡೆಸಿದ್ರು ಅನ್ನೋದು ಆರೋಪ. ಅಷ್ಟೇ ಅಲ್ಲ, ಮುರ್ಷಿದ್ ಮೇಲೆ ಅಮೆರಿಕಾದ ಸಿಟಿಸನ್ಶಿಪ್ ಅನ್ನು ಇಲ್ಲಿಗಲ್ ಆಗಿ ತಗೊಳ್ಳೋಕೆ ಟ್ರೈ ಮಾಡಿದ್ರು ಅಂತ ಇನ್ನೊಂದು ಚಾರ್ಜ್ ಇದೆ. ಸೊ ಇದು ಆ, ಪರಿಸ್ಥಿತಿಯನ್ನ ಇನ್ನೂ ಕಾಂಪ್ಲಿಕೇಟ್ ಮಾಡುತ್ತೆ.
ಹ್ಮ್ ಸರಿ ಸರಿ. ಇದ್ರ ಬಗ್ಗೆ F B I director Kash Patel ಅವರ ರಿಯಾಕ್ಷನ್ ಕೂಡ ಬಂದಿದೆ ಅಲ್ವಾ? ಎಕ್ಸ್ ಅಲ್ಲಿ ಪೋಸ್ಟ್ ಮಾಡಿದ್ರು ಅಂತ.
ಹೌದು, ಅವರು ತಮ್ಮ ಟೀಮ್ಸ್ನ ಹೊಗಳಿದ್ದಾರೆ.
ಹ್ಮ್
ಅಟ್ ಎಫ್ ಬಿ I Dallas ಅವರು ಮುರ್ಷಿದ್ ಮತ್ತು ನಾಸೀರ್ ಅನ್ನೋ ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಇವರು ಅಮೆರಿಕದ ಇಮಿಗ್ರೇಷನ್ ಕಾನೂನುಗಳನ್ನ ಬೈಪಾಸ್ ಮಾಡೋಕೆ ಫೇಕ್ ವೀಸಾ ಅಪ್ಲಿಕೇಶನ್ ಮಾರಿ ಕ್ರಿಮಿನಲ್ ನೆಟ್ವರ್ಕ್ ನಡೆಸ್ತಿದ್ರು ಅಂತ ಬರ್ದಿದ್ದಾರೆ.
ಇದು ಎಫ್ಬಿಐಗೆ ಒಂದು ದೊಡ್ಡ ಆಮ್, ಯಶಸ್ಸು ಅಂತಾನೆ ಹೇಳ್ಬೋದು ಹಾಗಾದ್ರೆ.
ಹೌದು, ಖಂಡಿತ. ಇವರು ಫ್ರಾಡ್ ಮಾಡ್ತಿದ್ ರೀತಿ ಇದೆಯಲ್ಲ, ಅದು ಆಕ್ಚುಲಿ ತುಂಬಾ ಸಿಸ್ಟಮ್ಯಾಟಿಕ್ ಆಗಿದೆ. ವೀಸಾ ಸೀಕರ್ಸ್, ಅಂದ್ರೆ ವೀಸಾ ಬೇಕು ಅನ್ನೋ ವಿದೇಶಿಯರಿಗೆ ಅಕ್ರಮವಾಗಿ ಯು ಎಸ್ಗೆ ಹೋಗಕ್ಕೆ, ಅಲ್ಲಿರೋಕೆ ಹೆಲ್ಪ್ ಮಾಡ್ತಿದ್ರು. ಅದಕ್ಕೆ ಫೇಕ್ ವೀಸಾ ಅಪ್ಲಿಕೇಶನ್ಸ್ ರೆಡಿ ಮಾಡ್ತಿದ್ರು.
ಓ, ಯಾವ್ಯಾವ ವೀಸಾಗಳನ್ನ ಇವರು ಜಾಸ್ತಿ ಟಾರ್ಗೆಟ್ ಮಾಡ್ತಿದ್ರು?
ಮೇನ್ ಆಗಿ E B two, E B three. ಇವು ಎಂಪ್ಲಾಯ್ಮೆಂಟ್ ಬೇಸ್ಡ್ ವೀಸಾಗಳು, ಹೈಯರ್ ಡಿಗ್ರಿ ಇರೋರ್ಗೆ ಅಥವಾ ಸ್ಪೆಷಲ್ ಸ್ಕಿಲ್ಸ್ ಇರೋರ್ಗೆ.
ಓಕೆ.
ಮತ್ತೆ ಹೆಚ್ ಒನ್ ಬಿ ವೀಸಾ, ಇದು ಸ್ಪೆಷಾಲಿಟಿ ಆಕ್ಯುಪೇಷನ್ಸ್ಗೆ ಕೊಡ್ತಾರೆ.
ಈ ವೀಸಾ ಕ್ಯಾಟಗರಿಗಳನ್ನ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ. ಅದಕ್ಕಂತಾನೆ fake job offers, fake documents ಎಲ್ಲ ಕ್ರಿಯೇಟ್ ಮಾಡ್ತಿದ್ರು.
ಅಂದ್ರೆ ಸುಮ್ನೆ ಪೇಪರ್ ವರ್ಕ್ ಅಷ್ಟೇನಾ?
ಇಲ್ಲ ಇಲ್ಲ, ಅದಕ್ಕಿಂತ ಜಾಸ್ತಿ. ಈ ಜಾಬ್ಸ್ ಎಲ್ಲ ನಿಜವಾದ್ದು ಅಂತ ನಂಬಿಸೋಕೆ ಅಮೇರಿಕಾದಲ್ಲಿ ಒಂದು ರೂಲ್ ಇದೆ, ಮೊದಲು ಅಮೇರಿಕನ್ ಸಿಟಿಸನ್ಸ್ಗೆ ಜಾಬ್ ಆಫರ್ ಮಾಡಬೇಕು ಅಂತ.
ಹೌದು ಹೌದು.
ಆ ರೂಲ್ ಫಾಲೋ ಮಾಡಿದೀವಿ ಅಂತ ತೋರಿಸ್ಕೊಡೋಕೆ ಪೇಪರಲ್ಲಿ ಫೇಕ್ ಜಾಬ್ ಆಡ್ಸ್ ಕೂಡ ಕೊಡ್ತಿದ್ರು.
ಅಬ್ಬಬ್ಬಾ, ನಿಜವಾಗ್ಲೂನಾ? ಇದು ಅಂದ್ರೆ ಪೂರ್ತಿ ಪ್ರಾಸೆಸ್ ಅನ್ನೇ.
ಹೌದು ಹೌದು, ಪೂರ್ತಿ ಪ್ರಾಸೆಸ್ ಅನ್ನೇ ನಕಲ್ ಮಾಡೋ ಪ್ರಯತ್ನ. ವೀಸಾ ಅಪ್ರೂವ್ ಆದ್ಮೇಲೆ ಆ ವೀಸಾ ಸೀಕರ್ಸ್ ಪರವಾಗಿ ಯು ಎಸ್ ಇಮಿಗ್ರೇಷನ್ ಆಫೀಸರ್ಸ್ಗೆ ಅಪ್ಲೈ ಮಾಡಿ ಕೊನೆಗೆ ಗ್ರೀನ್ ಕಾರ್ಡ್ಗೂ ಅಪ್ಲೈ ಮಾಡ್ತಿದ್ರು.
ಗ್ರೀನ್ ಕಾರ್ಡ್ ಅಂದ್ರೆ ಪರ್ಮನೆಂಟ್ ರೆಸಿಡೆನ್ಸಿ ಅಲ್ವಾ?
ಅದೇ. ಅದರ ಜೊತೆಗೆ ವೀಸಾ ಬೇಕಾದವರಿಂದ ದೊಡ್ಡ ಅಮೌಂಟ್ ದುಡ್ಡು ತಗೊಂಡು ಅದರಲ್ಲಿ ಸ್ವಲ್ಪ ವಾಪಸ್ ಕೊಡ್ತಿದ್ರು. ಅದು ಸ್ಯಾಲರಿ ತರ ತೋರ್ಸಕ್ಕೆ, ಆ ಜಾಬ್ಸ್ ಲೆಜಿಟಿಮೇಟ್ ಅಂತ ತೋರ್ಸಕ್ಕೆ.
ಓ, ಇದು ಮನಿ ಲಾಂಡ್ರಿಂಗ್ ಪಾರ್ಟ್ ಅನ್ಸತ್ತೆ.
ಹೌದು, ಖಂಡಿತ.
Acting U S Attorney Chad E Meacham ಹೇಳಿದ ಹಾಗೆ ಇದು ದೊಡ್ಡ ಸ್ಕೇಲಲ್ಲಿ ತುಂಬಾ ವರ್ಷಗಳಿಂದ ನಡೆದಿದೆ ಅಂತ. ಇದ್ರಿಂದ ಇವರಿಗೆ ಪರ್ಸನಲ್ ಆಗಿ ತುಂಬಾ ದುಡ್ಡು ಬಂದಿದೆ ಅಂತ. ಸೊ ಕೇಸ್ ತುಂಬಾ ಸೀರಿಯಸ್ ಆಗಿದೆ.
ಹೌದು, ಎಫ್ಬಿಐ ಡ್ಯಾಲಸ್ನ ಸ್ಪೆಷಲ್ ಏಜೆಂಟ್ ಆರ್ ಜೋಸೆಫ್ ರೋತ್ರಾಕ್ ಕೂಡ ಅದನ್ನೇ ಹೇಳಿದ್ದಾರೆ. ಇವರು ವರ್ಷಗಟ್ಲೆ ಇಂಟರ್ನ್ಯಾಷನಲ್ ಕ್ರೈಮ್ ನೆಟ್ವರ್ಕ್ ನಡೆಸಿ ದೇಶದ ಇಮಿಗ್ರೇಷನ್ ಕಾನೂನುಗಳನ್ನು ವೀಕ್ ಮಾಡಿದ್ದಾರೆ. ಈ ಕಾನೂನುಗಳು ನ್ಯಾಷನಲ್ ಸೆಕ್ಯೂರಿಟಿಗೆ, ಲೀಗಲ್ ಇಮಿಗ್ರೇಷನ್ ಪ್ರೋಸೆಸ್ಗೆ ತುಂಬಾ ಇಂಪಾರ್ಟೆಂಟ್ ಅಂತಾನೂ ಹೇಳಿದ್ದಾರೆ.
ನ್ಯಾಷನಲ್ ಸೆಕ್ಯೂರಿಟಿ ವಿಷಯನೂ ಬಂತು ಅಂದೆ ಇದು ಇನ್ನಷ್ಟು ಗಂಭೀರವಾಗುತ್ತೆ.
ಖಂಡಿತ.
ಈಗ ಸದ್ಯಕ್ಕೆ ಏನಾಗಿದೆ ಕೇಸ್? ಕೋರ್ಟಲ್ಲಿ ಏನಾದ್ರೂ ಅಪ್ಡೇಟ್ ಇದೆಯಾ?
ಈಗ ಸಿಕ್ಕಿರೋ ಮಾಹಿತಿ ಪ್ರಕಾರ ಮೇ ಇಪ್ಪತ್ಮೂರಕ್ಕೆ ಮುರ್ಷಿದ್ ಮತ್ತೆ ನಾಸಿರ್ ಇಬ್ರು ಕೋರ್ಟಿಗೆ ಬಂದಿದ್ರು. ಗವರ್ಮೆಂಟು ಇವರನ್ನ ವಿಚಾರಣೆ ಮುಗಿಯೋವರೆಗೂ ಕಸ್ಟಡಿಲೇ ಇಡಿ ಅಂತ ಕೇಳಿದೆ.
ಓಕೆ.
ಮುಂದಿನ ವಿಚಾರಣೆ ಮೇ ಮೂವತ್ತಕ್ಕೆ ಇದೆ ಅಂತ ಗೊತ್ತಾಗಿದೆ. ಒಂದು ವೇಳೆ ಇವರ ಮೇಲಿನ ಆರೋಪ ಪ್ರೂವ್ ಆದ್ರೆ
ಏನಾಗ್ಬೋದು?
ಇಬ್ಬರಿಗೂ ಇಪ್ಪತ್ತು ವರ್ಷದವರೆಗೂ ಜೈಲ್ ಶಿಕ್ಷೆ ಆಗೋ ಚಾನ್ಸ್ ಇದೆ. ಮುರ್ಷಿದ್ಗೆ ಅಮೆರಿಕನ್ ಸಿಟಿಸನ್ಶಿಪ್ ಕೂಡ ಹೋಗ್ಬೋದು.
ಹ್ಮ್ ಒಟ್ಟಿನಲ್ಲಿ ಹೇಳೋದಾದ್ರೆ ಇದು ಅಮೆರಿಕಾದ ವೀಸಾ ಸಿಸ್ಟಮ್ ಅನ್ನ, ಅದ್ರಲ್ಲೂ ಸ್ಕಿಲ್ಡ್ ವರ್ಕರ್ಸ್ಗೆ ಇರೋ ಪ್ರೋಗ್ರಾಮ್ಸ್ ಅನ್ನ ದುಡ್ಡಿಗೋಸ್ಕರ ಹೀಗೆ ಸಿಸ್ಟಮ್ಯಾಟಿಕ್ ಆಗಿ ಮಿಸ್ಯೂಸ್ ಮಾಡ್ಕೊಂಡಿರೋ ಒಂದು ದೊಡ್ಡ ಕೇಸ್.
ಹೌದು, ಇದು ಇಮಿಗ್ರೇಷನ್ ಸಿಸ್ಟಮ್ ಅಲ್ಲಿರೋ ವೀಕ್ನೆಸ್ಗಳನ್ನ ತೋರಿಸುತ್ತೆ. ಹಾಗೇನೆ ಈ ತರ ಫ್ರಾಡ್ಗಳನ್ನ ಪತ್ತೆ ಹಚ್ಚಿ ನಿಲ್ಸೋಕೆ ನಡೀತಿರೋ ಪ್ರಯತ್ನಗಳನ್ನು ಹೈಲೈಟ್ ಮಾಡುತ್ತೆ. ಇದು ಬರೀ ಲಾ ಎನ್ಫೋರ್ಸ್ಮೆಂಟ್ ವಿಷಯ ಅಲ್ಲ, ಸಿಸ್ಟಮ್ನಲ್ಲೇ ಏನಾದ್ರೂ ಬದಲಾವಣೆ ಬೇಕಾ ಅನ್ನೋ ಪ್ರಶ್ನೆಯನ್ನು ಹುಟ್ಟುಹಾಕುತ್ತೆ ಅಲ್ವಾ?
ನಿಜ.